ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ನಾನು ಚಿಕನ್ ಕಬಾಬ್ ಮಾಡಕತ್ತೀನಿ ರೀ. ಸಿಂಪಲ್ ಆಗಿ ಈಸಿಯಾಗಿ ಮನೆಯೊಳಗೆ ಚಿಕನ್ ಕಬಾಬ, ಕ್ರಿಸ್ಪಿ ಆಗಿರುವಂಥ ಚಿಕನ್ ಕಬಾಬ. ಈಗ ಹೊರಗೆ ರೋಡ್ ಸೈಡ್ನಾಗೆಲ್ಲ ಸಿಗ್ತಾವಲ್ರಿ ನಮ್ಗೆ ಕ್ರಿಸ್ಪಿ ಆಗಿರೋ ಚಿಕನ್ ಕಬಾಬ. ಆ ರೀತಿ ಚಿಕನ್ ಕಬಾಬ್ ಮಾಡಕ ನಾನು ಇಲ್ಲಿ ಅರ್ಧ ಕೆಜಿ ಚಿಕನ್ನ ತೊಗೊಂಡೀನಿ ರೀ. ಈಗ ಇದು ಚಿಕನ್ನ ನೀರಿನೊಳಗೆ ಮೊದ್ಲ ತೊಳೆದ್ಬಿಟ್ಟ ತೊಗೊಂತೀನಿ ರೀ. ಈಗ ಮೊದ್ಲ ನೀರು ಹಾಕೊಳಮ್ರಿ. ನೀರನ್ನ ಹಾಕೊಂಡ ಒಂದಾಗ ಎರಡು ಸರ್ತಿ ಇದನ್ನ ಚಂದತ್ನಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ತೊಳೆದಿರೋ ಚಿಕನ್ನ ಈಗ ಒಂದ ಬುಟ್ಟಿಗೆ ಹಾಕೊಳಮ್ರಿ. ನೀರನ್ನ ಚೆಲ್ಲಮ್ರಿ. ಮತ್ತು ಇನ್ನೊಂದಷ್ಟು ನೀರನ್ನ ಇದೇ ಬುಟ್ಟಿಗೆ ಹಾಕೊಂಡ ಮತ್ತೊಮ್ಮೆ ತೊಳ್ಕೊಳಮ್ರಿ. ನೀರನ್ನ ಸರಿಯಾಗಿ ಜಾನ್ ಬಿಟ್ಟ ಚಿಕನ್ನ ತೆಕ್ಕೊಳಮ್ರಿ. ಈಗ ಚಿಕನ್ ಅಂತ ತೊಳೆದೈತ್ರಿ. ಈಗ ಮಸಾಲೆ ರೆಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ, ಈ ಚಿಕನ್ ತಗೊಂಡ ಪೀಸಸ್ಗಳ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳತ್ತೀನಿ ರೀ. ಭಾಳ ದೊಡ್ಡ ಇದು ಅಂತಂದ್ರ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕ್ರಿ. ಅಂದ್ರೆ ಎಣ್ಣೆ ಒಳಗೆ ಫ್ರೈ ಎಲ್ಲಕ್ಕೂ ಚಲೋ ಆತವ, ಆ ಪ್ಲೇಟಿಗೆ ಹಾಕಕ್ಕೂ ಚಲೋ ಆತವ. ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಮಾರ್ಕೆಟ್ ಒಳಗ ಕಟ್ ಮಾಡಿದ್ದು ಅವ ರೀ ಪೀಸ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ನಾಗ ಕಟ್ ಮಾಡ್ತಾರಲ್ರಿ ಅವ್ರ. ನೋಡ್ರಿ, ಈಗ ಚಿಕನ್ ಕಟ್ ಮಾಡ್ಕೊಂಡಿದ್ದಾಯ್ತು. ಬ ತೊಗೊಂಡ್ರಿ, ಇದ ಬುಟ್ಟಿ ತೊಗೊಂಡೇನ್ರಿ. ಇದಕ್ಕೆ ನಾನಿಲ್ಲಿ ಒಂದ್ ಕಪ್ ಆಗುವಷ್ಟ ಸಣ್ಣದ್ರಿ ಇದು ಕಪ್ಪ, ಅದ್ರಲಿಂತ ಒಂದ ಕಪ್ ಆಗುವಷ್ಟ ಮೈದಾ ಹಿಟ್ಟು ತೊಗೊಂಡೇನ್ರಿ. ಇದ ಇದನ್ನ ಜಲ್ದಿ ಹಿಡ್ಕೊಂಬಿಡಮ್ರಿ. ಮತ್ತ್ ಹಂಗೆ ಕಾರ್ನ್ ಫ್ಲೋರ್ ಹಿಟ್ರಿ, ಅದು ಕೂಡ ಕರೆಕ್ಟಾಗಿ ಎರಡು ಸಮನಾಗಿ ತೊಗೊಂಡಿರಿ ನಾನು. ನೀವು ಬೇಕಂದ್ರ ಒಂದ್ ಹೆಚ್ಚು ಒಂದ್ ಕಮ್ಮಿನೂ ತೊಗೋಬೋದ್ರಿ. ಈಗ ಎರಡು ಜಲ್ದಿ ಹಿಡ್ಕೊಂಡಾಯ್ತು. ಈಗ ನೋಡ್ರಿ, ಇದು ಏನಂತಾರ್ರಿ, ಧನಿಯಾ ಪುಡಿ, ಧನಿಯಾ ಪುಡಿ ಒಂದ್ ಟೇಬಲ್ ಸ್ಪೂನ, ಗರಂ ಮಸಾಲ ಪುಡಿ ಒಂದ್ ಟೇಬಲ್ ಸ್ಪೂನ, ಒಂದ್ ಅರ್ಧ ಟೇಬಲ್ ಸ್ಪೂನ ಚಕ್ಕಿ ಲವಂಗ ಮೆಣಸ್ರಿ. ಮತ್ತು ಇನ್ನೊಂದು ಅರ್ಧ ಟೇಬಲ್ ಸ್ಪೂನ್ ಏನಂತಂದ್ರ ಮನಿ ಒಳಗ ರೆಡಿ ಮಾಡಿರುವಂಥ ಗರಂ ಮಸಾಲ ಪೌಡ್ರ್, ಇದು ಚಿಕನ್ ಮಸಾಲ ಪೌಡ್ರ ಒಂದ ಅರ್ಧ ಚಮಚ. ಇದಿಷ್ಟು ಮಸಾಲೆಗಳನ್ನ ಇದಕ್ಕೆ ಹಾಕೊಳಮ್ರಿ. ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ರೀ, ಸ್ವಲ್ಪ ಅರ್ಶಿನ ಪೌಡ್ರ್ ಒಂದು ಅರ್ಧ ಟೇಬಲ್ ಸ್ಪೂನ್. ನಾನು ಫುಡ್ ಕಲರ್ ಎಲ್ಲ ಯಾವುದು ಯೂಸ್ ಮಾಡ್ಲತ್ತೀನಿ ರೀ.
ಇದಕ್ಕೆ ಖಾರ ಒಂದು ಟೇಬಲ್ ಸ್ಪೂನ್ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್, ಒಂದೂವರೆ ಸ್ಪೂನ್ ಖಾರ ಹಾಕೊಂಡಿನ್ರಿ. ಇದು ಖಾರ ಕಡಿಮೆ ಅದ ರೀ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೊಂಡಿನಿ. ಇದಕ್ಕೆ ಮೊಸರು ರೀ, ಇಲ್ಲೇ ನೋಡ್ರಿ ಕರ್ಡ್ ಮೊಸರು ಒಂದು ಎರಡು ಚಮಚ ಆಗುವಷ್ಟು ನೋಡ್ರಿ ಮೊಸರನ್ನು ಹಾಕೊಂಡಿನ್ರಿ. ಈಗ ಇವೇನವಲ್ರಿ ಇವೆಲ್ಲ ಮಿಕ್ಸ್ ಮಾಡ್ಕೊಳಂಬ್ರಿ. ಮೊದ್ಲು ಮೊಸರು, ಉಪ್ಪು, ಖಾರ, ಕಾರ್ನ್ಫ್ಲವರ್ ಹಿಟ್ಟು. ಈಗ ಇದು ಚೆನ್ನತ್ನಾಗಿ ಕಲ್ಸ್ಕೊಳಂಬ್ರಿ. ಯಾವುದೇ ರೀತಿ ಗಂಟು ಇರ್ಲಾರ್ದಂಗಿದ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ನೀವು ಬೀಟರ್ಲಿಂತ ಬೀಟ್ ಮಾಡ್ಬೋದ್ರಿ, ನಾನು ಕೈಲಿಂತಾನೆ ಕಲಸ್ತೀನಿ. ನಮ್ಮ ಕಲಬುರ್ಗಿ ಸೈಡ ನಾವ ಹಳ್ಳಿ ಮಂದಿ ಮಾಡುವಂತ ಚಿಕನ್ ಕಬಾಬ್ ಯಾವ ರೀತಿ ಇರ್ತಂತ ನೋಡ್ರಿ. ಮತ್ತ ಕಮೆಂಟ್ ಮಾಡಿ ಕಲಬುರ್ಗಿ ಹತ್ರ ಯಾವ ಊರಕ್ಕ ಯಾವ ಊರಕ್ಕ ಅಂತ ಹೇಳಿ ಕೇಳಕತ್ತಿದ್ರಿ. ನಾವ ಕಲಬುರ್ಗಿ ಹತ್ರ ಇರೋದ್ರಿ. ಕಲಬುರ್ಗಿ ಹತ್ರ ಸುಂದನ್ಪುರ ಅಂತ ಬರ್ತೀರಿ. ಸುಂದನ್ಪುರಿಂದ ನಾವೊಂದು ಎರಡು ಕಿಲೋ ಮೂರು ಕಿಲೋಮೀಟರ್ ದೂರದೊಳಗ ಹೊಲದೊಳಗೆ ಇರೋದ್ರಿ ನಾವು. ಇಲ್ಲಿ ಯಾವುದೇ ಊರಿಲ್ರಿ, ಹೊಲ್ದಾಗ ಇರ್ತೇವ್ರಿ ನಾವ. ಇದು ಗಂಟಿರ್ಲಾರ್ದಂಗ ಮಿಕ್ಸ್ ಮಾಡ್ಕೊಂಡಾಯ್ತ್ರಿ ಈ ಹದದೊಳಗ. ಈಗ ಇದಕ್ಕ ನಾವು ತೊಳೆದ ಕಟ್ ಮಾಡಿ ಇಟ್ಟಿರೋ ಚಿಕನ್ ಏನದಲ್ರಿ ಇದಕ್ಕ ಹಾಕೊಂಡ್ಬಿಡಮ್ರಿ. ನೋಡ್ರಿ, ನಾನು ಇದಕ್ಕೆ ಯಾವುದೇ ರೀತಿ ಫುಡ್ ಕಲರ್ ಯೂಸ್ ಮಾಡಿಲ್ಲ. ನೀವು ಬೇಕಂದ್ರ ಆಪ್ಷನಲ್ ರೀ ಫುಡ್ ಕಲರ್, ನೀವು ಬೇಕಂದ್ರ ಹಾಕೋಬೋದು ಇಷ್ಟ ಇರೋರು. ನಾನು ಮಾತ್ರ ಇದಕ್ಕೆ ಫುಡ್ ಕಲರ್ನ ಯೂಸ್ ಮಾಡಿಲ್ಲ. ನೀವು ಮೊಸರು ಹಾಕ್ಲಿಕ್ಕೆ ಅಂತಂದ್ರ ಒಂದು ನಿಂಬಿಕಾಯಿ ಇತ್ತು ಮನ್ಯಾಗಪ್ಪ ಅಂತಂದ್ರ ನೀವು ನಿಂಬಿಕಾಯಿನೂ ಹಾಕಿ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಇದಕ್ಕೆ ಮ್ಯಾರಿನೇಟ್ ಮಾಡಿಟ್ರ ಭಾಳ ಚಲೋ ರೀ. ಆದ್ರೆ ನಂಗೆ ಟೈಮ್ ಇಲ್ಲ, ನಾನು ದಿಢೀರಂತ ಮಾಡ್ಕೊತೀನಿ. ಯಾಕಂದ್ರೆ ಸಂಜೆ ಮುಂದೆ ತಂದು ಬಂದಾರ್ರಿ, ತೊಗೊಂಬಂದಿದ್ದ ಚಿಕನ್ನ ಗುಲ್ಬರ್ಗಕ್ಕೆ ಹೋಗಿರಿ ಯಜಮಾನ್ರು, ತೊಗೊಂಬಂದಿದ್ದ ಐದೂವರೆಗೆ ರೀ ಅವ್ರು. ಈ ಟೈಮ್ ಆರೂವರೆ ಎಲ್ಲ ಹೊಂಟದ್ರಿ. ಹಾಗಾಗಿ ನನ್ಗೆ ಮಾತ್ರ ಇಲ್ಲಿ ಕತ್ಲಾಗ್ಬಿಡ್ತೀರಿ ಹೊರಗೆ. ಅದ್ರ ಸಲ್ಯಾಕ ನಾನು ನೆನ್ಸಂಗಿಲ್ಲ ಏನಿಲ್ಲ ರೀ, ದಿಢೀರಂತ ಮಾಡ್ತೀನಿ. ನೀವು ಟೈಮ್ ಇದ್ರೆ ಒಂದು ಅರ್ಧ ಗಂಟೆ ನೆನೆ ಇಡ್ರಿ, ಭಾಳ ಚಲೋ ಆತ್ರಿ ಇನ್ನೂ ಕಬಾಬ. ಈಗ ನೋಡ್ರಿ, ಇದಕ್ಕೆಲ್ಲದಕ್ಕೂ ಕರೆಕ್ಟಾಗಿ ಕೋಟಿಂಗ್ ಆಗ್ಯದ್ರಿ. ಈ ರೀತಿ ಕೋಟಿಂಗ್ ಆಗ್ಬೇಕ್ರಿ ನಾವು ಕಲ್ಸಿರೋ ಮಿಶ್ರಣ ಎಲ್ಲ ಕರೆಕ್ಟಾಗಿ ಕೋಟಿಂಗ್ ಆಗ್ಯದ ನೋಡ್ರಿ. ಈಗ ಇದನ್ನ ಸೈಡ್ಗೆ ಇಟ್ಬಿಡಮ್ರಿ. ಇಟ್ಟ ಒಲಿ ಉರಿ ಹಚ್ತೀನಿ ರೀ ನಾನು.
ಈಗ ನೋಡ್ರಿ, ಎಣ್ಣೆ ಅಂತ್ರ ಬಿಸಿ ಇಟ್ಟಿನ್ರಿ ಒಲಿ ಉರಿ ಹಚ್ಚಿ. ಸ್ವಲ್ಪ ಗಾಳಿ ಜಾಸ್ತಿ ರೀ ಹೊಲದೊಳಗಲ್ರಿ, ಹಂಗಾಗಿ ಸ್ವಲ್ಪ ಎಣ್ಣೆ ಕಾದೇನಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಾಕಿ ನೋಡ್ಕೊಂಡ್ಬಿಡ್ತೀನಿ ರೀ, ಚೆಕ್ ಮಾಡಿ.
ಮಮ್ಮಿ ಬಾರಿ ಯಪ್ಪ ದೀಪ ಚಿಕನ್ ಚಿಕನ್
ಎಣ್ಣೆ ಅಂತೂ ಕಾಯ್ತದ್ರಿ ಈಗ. ಹ್ಮ್ ಅವ್ ನೀರು ತೆಗಿಯಪ್ಪ ಚಲಂಗ.
ಏ ಚಲ್ತ ನೀರು.
ಕಲಿತದ.
ಈಗ ನೋಡ್ರಿ, ನಾನು ಚಿಕನ್ ಪೀಸಸ್ ಅಲ್ಲಿ ದೂರ ಸರಿಯಪ್ಪ, ಎಣ್ಣೆ ಸಿಡಿತದ. ಅಲ್ಲಿ ತಾತನ ಕಡೆ ಕುಂದ್ರಿ ನೀವು ಸುಮ್ ಮಾಡಿದ್ಮೇಲೆ ಕೊಡ್ತೀನಿ ನಿಮಗೆ.
ಏ ಎಣ್ಣೆ ಸಿಡ್ತಿ ಕಡೆ ಬಾ. ಇಲ್ಲ ನಾನು ಬಾ.
ಕೊಡ್ತೀನಿ.
ದೂರ ಕುಂದ್ರಿ, ಎಣ್ಣೆ ಸಿಡಿತದ. ಈಗ ನೋಡ್ರಿ, ಒಂದೊಂದ ಪೀಸ್ಗಳ ಈ ರೀತಿ ಎಣ್ಣೆಗೆ ಬಿಟ್ಕೊಳಂಬ್ರಿ.
ಏ ಸಿಡಿತದ ಎಣ್ಣೆ.
ಕೊಡ್ತೀನ ಅನ್ನ ಸಿರಲ್
ಒಂದ್ ಸರ್ತಿಗೆ ಎಷ್ಟು ಹಿಡಿತಾವಲ್ರಿ ಎಣ್ಣೆ ಒಳಗ ಅಷ್ಟ ಹಾಕೊಂಡ್ಬಿಡ್ರಿ.
ಮಮ್ಮಿ
ಯಾಕಪ್ಪ?
ಇಲ್ಲಿ ಇಲ್ಲಿ ಬಾರು ಮಮ್ಮಿ, ಇಲ್ಲಿ
ಹ್ಮ್ ಹ್ಮ್
ಇಲ್ಲ
ಏ ಮರ ಇಲ್ಲ ತಂದಿಟ್ಟು ಒಯ್ಯಿ ಮನೆಗೆ.
ಇಲ್ಲಿ ಮಮ್ಮ ಇಲ್ಲಿ
ಏ ನೀರು ಚಲ್ತ ಅವ್ವ.
ಹ್ಮ್ ಎಲ್ಲಿ ಬಿಡು ಎಲ್ಲ. ಸ್ವಲ್ಪ ಹೊತ್ತ ಬಿಟ್ಟ ತಿರುವಾಕೋಬೇಕ್ರಿ. ಈಗ ನಾವು ತಿರುವಾಕ್ಲಕ್ ಹೋದ್ರೆ ಏನ್ ಮಾಡ್ತದ್ರಿ, ಚಿಕನ್ ಮೇಲಿನ ಕೋಟಿಂಗ ಬಿಟ್ಕೊಂಡ್ಬಿಡ್ತದ. ನಾವ್ ಈ ತಕ್ಷಣಕ್ಕ ತಿರುಬಾರ್ದ್ರಿ, ಇದು ಹಿಟ್ಟೆಲ್ಲ ಅದಕ್ಕ ಎಣ್ಣೆ ಒಳಗ ಅಂಟ್ಕೊಂಡ್ಬಿಡ್ಬೇಕ್ರಿ ಚಿಕನ್ಕ. ಅಲ್ಲಿ ತನಕ ನಾವ ತಿರುವ್ಲಕ್ ಹೋಗ್ಬಾರ್ದ್ರಿ.
ಮಮ್ಮಿ ಅಮ್ಮ
ಎಣ್ಣೆ ಈಗ ನೋಡ್ರಿ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟ ಈಗ ತಿರು ಹಾಕೋಬೋದ್ರಿ.
ಸಾಲ ಇಲ್ಲ.
ಕಾಣಿಸ್ತಿರ್ಬೋದ್ರಿ. ಈಗ ನೋಡ್ರಿ, ಚಿಕನ್ ಕಬಾಬ್ ಎಷ್ಟು ಮಸ್ತ್ನಾಗ ಫ್ರೈ ಅಲ್ಲತ್ತವ. ಇಂಥ ಗಾಳಿದಾಗ, ಅದು ಇಂಥ ವಾತಾವರಣದಾಗ, ಸಂಜೆ ಟೈಮ್ನಾಗ ಈ ರೀತಿ ಚಿಕನ್ ಕಬಾಬ್ ಮಾಡ್ಕೊಂಡ್ ತಿಂದ ಅದ್ರ ಮಜಾನೇ ಬೇರೆ ರೀ.
ಬಂದಿನ ಮೇಲೆ ಇಲ್ಲ ಮಮ್ಮಿ.
ಹಾ, ಈಗ ನಮ್ ಸಮ್ಮುಗ ಅವ್ರಿಗೆ ಎಲ್ಲಾರ್ಗು ಮಾಡ್ಕೊಡ್ತೇನ್ರಿ ಮನ್ಯಾಗ ಎಲ್ಲರಿಗೂ ಚಿಕನ. ಯಜಮಾನ್ರು ಇಲ್ಲೇ ಎಡಿ ಹೊಡ್ಲಿಕತ್ತಾರ ಹೊಲ್ದಾಗ.
ಇಲ್ಲ ಕರವಲ್ಲ ಸರಿ ಪಪ್ಪ.
ಈಗ ಇವ ಫ್ರೈ ಆಗಿದ್ರೆ ಹೆಂಗ್ ಗೊತ್ತಾಗ್ಬೇಕಂತಂದ್ರೆ, ಇದು ಎಣ್ಣೆ ಒಳಗ ನೊರೆ ಎಲ್ಲ ಕಡಿಮೆ ಆಗ್ಬೇಕಂದ್ರೆ ಗುಳ್ಳಿಗಳು ಹೊಂಟವಲ್ರಿ ಬಹಳಷ್ಟ, ಇವೆಲ್ಲ ಕಡಿಮೆ ಆತಾವ್ರಿ. ಅವಾಗ ಇವ ಫ್ರೈ ಆಗ್ಯಾವ ಅಂತ ಅರ್ಥ ರೀ. ಈ ರೀತಿ ಹೊಳ್ಳಿ ಮಳ್ಳಿ ಹೊಳ್ಳಿ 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 ಹಾಕೊಂಡ ಫ್ರೈ ಮಾಡ್ಕೋಬೇಕ್ರಿ ಇವ. ಒಂದೇ ಸೈಡ್ ಫ್ರೈ ಆಗ್ಬಾರ್ದು.
Chicken chicken kebab.
ಈಗ ನೋಡ್ರಿ, ಚಿಕನ್ ಕಬಾಬ್ ರೆಡಿ ಆಗ್ಯಾವ. ಈಗ ಫ್ರೈ ಆಗ್ಯಾವ್ರಿ. ಇವ ಚಿಕನ್ ಕಬಾಬ್ನ ತಕೊಲ್ಗತ್ತಿ ನೋಡ್ರಿ. ನನ್ನ ಎಣ್ಣೆ ಒಳಗಿಂದ ಕಾಣಿಸ್ತಿರ್ಬೋದ್ರಿ. ಈಗ ಎಣ್ಣೆ ಒಳಗ ಗುಳ್ಳಿಗಳೆಲ್ಲ ಕಡಿಮೆ ಆಗ್ಬಿಟ್ಟಾವ ನೋಡ್ರಿ. ಈಗ ನಾನು ಈ ಚಿಕನ್ ಕಬಾಬ್ನ ನೋಡ್ರಿ, ಮಸ್ತ್ ಫ್ರೈ ಆಗ್ಯಾವ ಚಿಕನ್ ಕಬಾಬ್ ಅಂತೂ. ಯಾವುದೇ ಹೋಟೆಲ್ ರೆಸ್ಟೋರೆಂಟ್ಗಳಿಗೆ ಏನ್ ಕಮ್ಮಿ ಇಲ್ರಿ. ಕೋಟಿಂಗ್ ಒಂದ್ ಸ್ವಲ್ಪನೂ ಕೋಟಿಂಗ್ ಬಿಟ್ಟಿಲ್ಲ, ಏನಿಲ್ಲ. ನಾವು ಫುಡ್ ಕಲರ್ ಯೂಸ್ ಮಾಡಿಲ್ಲ, ಏನಿಲ್ಲ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದಾವು. ಈಗ ಮತ್ತೊಮ್ಮೆ ಅದೇ ರೀತಿ ಚಿಕನ್ನ ಎಣ್ಣೆಗೆ ಹಾಕೊಳಂಬ್ರಿ.
ಟೇಸ್ಟ್ ಮಾಡ್ತಿ ಮಗ? ಈಗ ನಮ್ ಸಮು ಕೊಡ್ತೀನಿ ನನ್ನ ಮೊದ್ಲ ಕಬಾಬ್ ಟೇಸ್ಟ್ ಮಾಡಕ್ಕ. ಸಮು ಟೇಸ್ಟ್ ಮಾಡಿ ಹೇಳಿ ಹೆಂಗೀಗ ಕಬಾಬ್. ಹಾಕು, ಚಂದ ಬಂದಾಗಿಲ್ಲ ಅಂತ ಟೇಸ್ಟ್ ಮಾಡ. ಬೆಂಕಿ ಬರ್ತದ ಸರಿ ಬರ್ತಾರ ಬೆಂಕಿ ತೋ ಆತ ತೋ. ಈ ಕಡೆ ಬಾ, ನಾನು ನಿನ್ ಚಪ್ಪಲಿ ಮೇಲೆ ಕುಂದ್ರು. ಕೂಡಲ್ಲೇ ಕೂತ್ ಮಾಡಲ್ ಕೂತ್. ನಾ ಇಲ್ಲೇ ಕೂತೀನಿ, ನಾನು ಏನ್ ಕೂತಿದಿ? ಹೆಂಗೆ ಸಮು ಕಬಾಬ ಸೂಪರ್ ಆಗಿ ಬಂದವ. ಈಗಿವ ಸ್ವಲ್ಪ ಹೊತ್ತು ಬಿಟ್ಟ ತಿರು ಹಾಕೋಬೇಕಲ್ರಿ. ಇದ ಹಿಟ್ಟ ಎಣ್ಣೆ ಒಳಗ ಕಪ್ಪಾಗ್ಬಿಡ್ತಾರೆ ಹಾಕಿದ ತಕ್ಷಣ. ಆ ರೀತಿ ಆಯ್ತಂದ್ರ ತಿರು ಹಾಕೋಬೇಕ್ರಿ. ನಾವ್ ಮೊದ್ಲ ತಿರು ಹಾಕೊಳಕ್ ಹೋದೇವ ಅಂತಂದ್ರ ಕಬಾಬ್ದ ಹಿಟ್ಟ ಏನ್ ಮಾಡ್ತದ್ರಿ, ಕೋಟಿಂಗ್ ಬಿಟ್ಬಿಡ್ತದ್ರಿ ಚಿಕನ್ ಮ್ಯಾಗಿಂದ. ಈ ರೀತಿ ಕೋಟಿಂಗ ಆಗ್ಬಿಡ್ಬೇಕ್ರಿ. ಈಗ ನೋಡ್ರಿ ತಿರು ಹಾಕೊಂಡಿನಿ. ತಿರು ಹಾಕೊಂಡ ಈಗ ಫ್ರೈ ಮಾಡ್ಕೊಳಮ್ರಿ. ಸೇಮ್ ಅದನ್ನ ಯಾವ ರೀತಿ ಫ್ರೈ ಮಾಡ್ಕೊಂಡಿಲ್ರಿ ಅದೇ ರೀತಿ ಇದನ್ನು ಫ್ರೈ ಮಾಡ್ಕೊತೀವಿ. ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ತಿರು ಹಾಕೊಂಡ್ ತಿರು ಹಾಕೊಂಡ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಸೈಡು ಫ್ರೈ ಆತಾವ್ರಿ. ಕಬಾಬ್ ನೋಡ್ರಿ ಮಸ್ತ್ ಅಂದ್ರ ಮಸ್ತ್ನಾಗ ಫ್ರೈ ಆಗ್ಯಾವು. ಕಲರ್ ನೋಡ್ಬೋದು ನೀವು ಎಷ್ಟ ಚಂದ ಬಂದಾವ ಇವತ್ತು ಹೇಳಿ. ಈಗ ಈ ಚಿಕನ್ ಕಬಾಬ್ನ ನೋಡ್ತಿರ್ಬೋದು. ಇದನ್ನ ನಾನು ಇವಾಗ ಒಂದ ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ. Special special Kalburgi special chicken kebab ready ನೋಡ್ರಿ. ಚಿಕನ್ ಕಬಾಬ್ ಫ್ರೈ ಮಾಡ್ಕೊಂಡ ಇಲ್ಲಿ ಲಾಸ್ಟಲ್ಲಿ ಒಂದ್ ಎರಡು ಮೆಣಸಿನ್ಕಾಯಿನ ಸ್ವಲ್ಪ ಸೀಡ್ ಕಟ್ ಮಾಡ್ಕೊಂಡ ಫ್ರೈ ಮಾಡಕ್ ಹಾಕೀನಿ. ಮೆಣಸಿನ್ಕಾಯಿನೂ ಫ್ರೈ ಮಾಡ್ಕೊಂಡು ತೊಗೊಂಡಿನಿ. ಈ ಮೆಣಸಿನ್ಕಾಯಿ ಚಿಕನ್ ಕಬಾಬ್ ಮೇಲೆ ಹಾಕೊಂಡ್ಬಿಡಮ್ರಿ. ಇಲ್ಲಿ ನೋಡ್ರಿ ಮಸ್ತ್ನಾಗಿ ರೆಡಿ ಆಗ್ಯದ ಬಾಯಾಗ ನೀರು ಕಡಿಯುವಂಥ ಚಿಕನ್ ಕಬಾಬ. ಕಲ್ಬುರ್ಗಿ ಸೈಡ ಮಾಡುವಂಥ ಹಳ್ಳಿ ಮಂದಿ ಮಾಡುವಂಥ ಚಿಕನ್ ಕಬಾಬ್ ಯಾವ ರೀತಿ ಇರ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ ರೀ. ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅಂದ್ಕೊಂಡೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿರಿ. ಅದನ್ನು ಆಲ್ ಅಂತ ನೋಟಿಫಿಕೇಷನ್ ಬರ್ತದೆ, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಾವು ಹಾಕುವಂಥ ವೀಡಿಯೋಸ ಮೊದಲು ನೀವೇ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಬೋದು ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಇದೇ ರೀತಿ.